ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತಂ.
Hi, hello, welcome and welcome back to our YouTube channel. ಇವತ್ತು ಮನೆಗೆ ಹೊರಟಿದ್ದೆ, ರಕ್ಷಾ ಬಂಧನ. ಸುನಿಯವರ ಅಕ್ಕ, ಇಬ್ಬರು ಅಕ್ಕ ಕಾಲ್ ಮಾಡಿ ಮನೆಗೆ ಬಾ, ರಾಖಿ ಕಟ್ಟು.
ಪ್ರತಿ ವರ್ಷ ರಾಖಿ ಕಟ್ತಲ್ಲ, ಈ ವರ್ಷ ಇಲ್ಲಿದ್ನಲ್ಲ, ಅದಕ್ಕೆ ಫೋನ್ ಮಾಡಿ ಬಪ್ಕೆ ಹೇಳ್ರ. ಸಣ್ಣಕ್ಕ ಅವಳಿಗೆ ಹಾಪ್ಕಿತ್ತಂತ ಗಂಡನ ಮನೆಗೆ. ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ರೆ ನಾನು ಹೋತಿದ್ದೆ. ದೊಡ್ಡಕ್ಕನ ಕೈ ಕೊಟ್ಟಿದ್ದೆ, ಅಲ್ಲೇ ಕಟ್ಸ್ಕೊಂಡು ಹೇಳ್ದ. ಈಗ ಹೋಗಿ ಕಟ್ಸ್ಕಣಕ್ಕೆ ಈಗ
ಹೊರಡುದು ಈಗ.
ಒಂದು ತಗೊಂಡು ಹೋಯ್ತಲ್ಲ.
ಹಾಂ, ಈ ವರ್ಷ ಅಕ್ಕಂಗೆ ರಾಖಿ ಹಬ್ಬ ಗಿಫ್ಟ್ ಕೊಡುವ ಅನ್ಕೊಂಡು ನಾನು ಪ್ಲ್ಯಾನ್ ಮಾಡೋದು, ಕೊಡೋದು ಇವ್ರ ಪ್ಲ್ಯಾನ್ ನಂದು.
ಕಾಂಬ ಎಂತ ಕೊಡು ಅನ್ಕಂಡು.
ವಿಡಿಯೋ ಮಾಡುವ ಅದೇ ಮೊನ್ನೆ ಅರ್ಧ ಮಾಡಿಟ್ಟಿದ್ದೆ.
ಯಾವುದು? ಹಾಂ, ರಕ್ಷಾಬಂಧನಕ್ಕೆ ಮನೆಗೆ ಹೊರಟಿತ್ತು, ಅಕ್ಕ ಫೋನ್ ಮಾಡಿದಾಳ.
ಸ್ಪೆಷಲ್ ಇತ್ತು ಬಿರಿಯಾನಿ ತಮ್ಮಂಗೋಸ್ಕರ.
ವಾ, ಹೌದಾ? ಬಿರಿಯಾನಿ ಇತ್ತಂಬ್ರ?
ನಂಗೆ ಗೊತ್ತಿಲ್ಲ.
ನಂಗೆ ಫೋನ್ ಮಾಡಿದಾಳೆ, ಮಾಡ್ತೇನೆ. ಹತ್ತು ಈಗ ಏನು ದೊಣ್ಣೆ ಬಿರಿಯಾನಿ ಅದು ಮಾಡ್ತಾಳೆ. ಹತ್ತು ಈಗ ಬಾ ಏ ಬಾ.
my daddy ಬಂದಿರ. It's my daddy ತೋರ್ಸ.
ಮಾವ ಬಂದಿರ ನಿನ್ನೆ.
It's my daddy. Chotu dialogue, it's my daddy.
ಹತ್ತೀಗ
ಅದು
ಅವಂದೇ ಇದೆ, ಅವನೇ ಆಟ ಆಡ್ತಾ ಈಗ ಅಂತ ಕಾರ್ಟೂನ್ ಕಾಣ್ತಿದ್ದೆ ಈಗ. ಅಪ್ಪನ ಟೈಮ್ ಆಯ್ತಾ? ಹ್ಞೂ, ಹೊರಡು ಹಂಗಾರೆ.
ನೀವ್ರನ್ನೆಲ್ಲ ಸೇರ್ಸ್ಕ ಮಾಡ್ರೆ
ರಕ್ಷಾಬಂಧನ ಗಿಫ್ಟ್ ಟಾಪ್ ಕೊಡು ಅನ್ಕೊಂಡಿದ್ದಾಳೆ.
ನಾನು ಅನ್ಕೊಂಡದ್ದು ಪ್ಲ್ಯಾನ್ ಮಾಡೋದು, ನಾನು ಕೊಟ್ಟಿದ್ದು.
ಹ್ಞೂ, ಸುಮಾರು ಐಡಿಯಾ ಆಗ್ತಾಳೆ ಈಗ. ಆಮೇಲೆ ಇದೊಂದು ಸೆಲೆಕ್ಟ್ ಮಾಡಿದಾಳೆ. ಈಗ ಇನ್ನೊಂದು ಹಾರ ಆಯಿತು.
ನಾನೆಲ್ಲ ಮಾಡಿದ್ದು, ನಾನೆಲ್ಲ ಮಾಡಿದ್ದು.
ಎಷ್ಟಪ್ಪ ಐಡಿಯಾ ಹಾಕಿದ್ದಾಳೆ, ಎಷ್ಟಪ್ಪ ಐಡಿಯಾ ಹಾಕಿದ್ದಾಳೆ.
ಸೇಮಾ
ಎಲ್ಲ ಬೇರೆ ಬೇರೆ.
ಈ ಥರ ಬಟ್ಟೆಗೆ ಇರಲಿಯಾ?
ಹ್ಞೂ, ಅದೇ ಇರಲಿ ಬಿಡು.
ಇಲ್ಲ, ಇದು ಲೈಕ್ ಇತ್ತಲ್ಲ,
ಹ್ಞೂ, ಎರಡು ಒಳ್ಳೇದು ಕಾಮ.
ಇದೊಂಥರ ಲೈಕ್ ಇತ್ತು.
ಹ್ಞೂ,
ಇದು ಲೈಕ್ ಇತ್ತು, ಅದ್ರ ಮೇಲೆ ಲೈಕ್ ಆಗ್ತದೆ.
ಅದೇ ಇರಲಿಲ್ಲ, ಇರಲಿಲ್ಲ.
ಹ್ಞೂ ಹ್ಞೂ
ಎಲ್ಲ ಎರಡು ಸೆಲೆಕ್ಟ್ ಮಾಡಿದೆ, ಅರ್ಧ ಗಂಟೆ ಆಯ್ತು ಈಗ.
ಹಾಂ, ಅರ್ಧ ಗಂಟೆ. ಹ್ಞೂ, ಫೈನಲಿ ತಗೊಂಡೆ.
ತಗೊಂಡಾಯ್ತು ಈಗ ಹೋಯ್ ಕಾಣಕ್ಕೆ.
ನಾ ಬೇಗ ಸೆಲೆಕ್ಷನ್ ಮಾಡಿ, ಸೆಲೆಕ್ಷನ್ ನಂದಲ್ಲ, ಸುನಿ ಅವರದ್ದೇ. ಅವರೇ ಅಂದ್ರೆ ನಾನೆಲ್ಲ ತೆಗ್ದೆಗ್ ತೋರಿಸ್ತಿದ್ದೆ, ಇವ್ರು ಅದಡ್ಡಿಲ್ಲ ಇದಡ್ಡಿಲ್ಲ ಅಂದ್ರು, ನಾ ಸೆಲೆಕ್ಷನ್ ಮಾಡಿದೆ ಅಷ್ಟೇ.
15 ನಿಮಿಷ ಆಯ್ತು, 6.
ಮನೆ
ಜಸ್ಟ್ ಮನೆ ಹತ್ರ ಬಂತು ಈಗ. ಲೈಟೇ ಹನಿ ಹನಿ ಮಳೆ ಇತ್ತು, ಜಾಸ್ತಿ ಇಲ್ಲ, ಅದ್ರಾಗೆ ಬಂತು. ಹಂಗೆಲ್ಲ ಮಾಡ್ಕೊಂಡು
ಮಮ್ಮಂಗೆ ಮಾತ್ರ ನಂಗೆ.
ಕಮ್ಮ ನೀನು ಕಟಿಂಗ್ ಕಮ್ಮ, ಕಟಿಂಗ್ ಕಮ್ಮ, ತಿರ್ಗ ಆಚೆ ತಿರ್ಗ, ಆಚೆ ತಿರ್ಗ, ಅತ್ಲ ಬೈ ತಿರ್ಗ, ಗೆರಿ ಕಮ್ಮ.
ಚೋಟು ನಂಗೆ ಮಾಮಿಗಿಲ್ಲ ಚಾಕ್ಲೇಟಾ?
ಈ ಗೆರಿ ಹಾಕ್ಸೋದು ಯಾರಿದೆ? ಹಾಂ, ಪಪ್ನ ಪಪ್ನ ಗೆರಿ ಹಾಕ್ಸೋದ?
ನಂಗೆ ನಂಗಿಲ್ಲ, ಮಮ್ಮಂಗೆ ಮಾತ್ರನಾ?
ನಿಂಗೆ ಕೊಡೋದಿಲ್ಲ, ನಂಗೆ ಮಾತ್ರ ಕೊಡೋದು.
ಚಂಚ
ಆರತಿ ಮಾಡು ಟೈಮ್ ಆಯ್ತು.
ಅಂತ ಕೆಲಸ ಎಂತ ಮಾಡ್ಲಿಲ್ಲ ಅವೇನು.
ಅವಳು ಕಟ್ಟು ಕಟ್ಟು ಮಾಡಿರೆ ಆರತಿ ಮಾಡುದು ಮಾಡ.
ಬೆಳಗ್ಗೆ ಮಾಡಿರೆ.
ಆರ್ತಿ ಮಂಗಳಾರತಿ ಎಲ್ಲ ಮಾಡೋಕೆ ಕೆಲಸ
ದೊಡ್ಡಕ್ಕ ರಾಖಿ ಕಟ್ತಿದ್ರ ತಮ್ಮಂಗೆ.
ಅದನ್ನ ಮಂಗಳಾರತಿ ಮಾಡೋದು ಬೇರೆ.
ಮಂಗಳಾರತಿ ಮಾಡಿ ಅವ್ರಿಗೆ.
ಅವಳ್ದಿಲ್ಲ ದುಶ್ಮನ್.
ಕಂಬ ರಾಖಿ.
ಅವಳು ಕಟ್ಸಿ ಕಟ್ಸಿ ಅಂತ ಪಾಪ ಹೋಗ್ತಿದ್ದ.
ವೇಟ್ ಮಾಡಿ ಮಾಡಿ.
ಒಂದೇ ಆಯ್ತು, ಇನ್ನೊಂದಿತ್ತು.
ಎರಡನೇ ಅಕ್ಕಂದ ರಾಖಿ.
ಮನೆ ಒಳಗೆ ಉತ್ತರ ಸಿಕ್ತಿತ್ತು. ಆದ್ರೆ ಈಗೇನಾಗಿದೆ? ಕುಸುಮಾತಿ ಇಲ್ಲಿಗೆ ಯಾಕೆ ಬರ್ತಾ ಇದ್ದಾರೆ?
ಇದು ಎರಡನೇ ರಾಖಿ ಸಣ್ಣ ಅಕ್ಕಂದ.
ಬದ್ಲಿ ಕಟ್ಟು.
ನೀವ್ ಹೇಳ್ತಿರೋದು ನಿಜ? ಹೌದಮ್ಮ, ಎಲ್ಲಾನು ನಿಜಾನೇ.
ಕಂಬ.
ಎರಡು ಸೇಮ್.
same Same but different.
Same same.
ನೀನ್ ಮನೆ ಹಾಳು ಕೆಲಸ ಮಾಡಿದ್ ಮುಗೀತು ತಾನೆ?
ಹಾ, ಖಾಲಿ ಬಿಡುದೀಗ.
ಎಂತ ಎಂತ
ಹಾ, ಇದು ಬೇಕು. ಗಾಡಿ ಬೇಕು.
ಅದೆಂತ?
ಭಾವನಿ ಕಟ್ಟು ರಾಖಿ ಬಿಟ್ಟು ಬಂದು ಈಗ ಮತ್ತೆ ಕೋಟ್ಸುರ್ಕ್ ಹೋಯ್ತು ತಕ ಬಂದೀಗ. ನಮ್ಮ ನಿಮ್ಮ ಎಲ್ಲ ಚೆಂಡಿ ಚೆಂಡಿ ಗೊಬ್ಬರ.
ಯಾಕಂದ್ರೆ ಪ್ರಪಂಚದ ಎಲ್ಲಾ ತಲೆನೋವು ಅವಳ ತಲೆ ಮೇಲೆ
ಅಕ್ಕ ಕೊಡ್ತೀರ ಅಲ್ಲ?
ಹಾ, ಆಗಲೇ ಶಂಟು ಬರಿ ಬರ್ತಿದ್ದೆ.
ಹೊತ್ಕೊಂಡಿದ್ದಾಳಲ್ಲ, ಅದಕ್ಕೆ.
ಲಾಸ್ಟ್ ಟೈಮ್ ಕಟ್ಟಿರಲ್ಲ.
ನಾನ್ ಪ್ರಪಂಚದ ತಲೆನೋವೆಲ್ಲ ಹೊತ್ಕೊಂಡ್ ಕೂತಿಲ್ಲ ಅತ್ತೆ.
ಟೈಟ್ ಮಾಡ್ಬೇಡ.
ಯಾರು ನನ್ನ?
ನಿನ್ ಕೈ ಇವ್ರ ಕೈದೆ ಅಲ್ಲ ಫೋಟೋ.
ರಾಖಿ ನೆನ್ಪೋಯಿ ಈಗ ಮತ್ತೆ ಮಳೆಗೆ ಹೊಡಿಯೋಯ್ ತಕ ಬಂದು.
ಟೈಟ್ ಆಯ್ತಾ?
ಇವನಿಗೆ ಒಂದು ಹೆಣ್ಣಿನ ಹೋಯ್, ಇವನಿಗೆ ಒಂದು ಹೆಣ್ಣಿನ ವೇಷ ಹಾಕಿ ಅವನಿಗೆ ಕಟ್ಸಿ.
ಸೀತೆ ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನಾದ್ರು ಅನ್ನೋ ಆತಂಕ ನಿಮ್ಗಿದೆ.
ಯಾರಿಗೆ ಫೋಟೋ ಕೈ ಇಟ್ಟೀಗ?
ಟೈಟ್ ಆಯ್ತಾ?
ನಾನು ಸಣ್ಣದ.
ಜೈ.
ತಕೋ ತಕೋ.
ನಂಗೆ ಗ್ಯಾರಂಟಿ ಇಲ್ಲ.
ಸಾರಿ, ನೆನಪಿಲ್ಲ, ಬೇಜಾರು ಮಾಡ್ಕೊಂಡ್ಬೇಡಿ.
Thank you. ಬಾ.
ಚಾಕ್ಲೇಟ್ ಅವಳಿಗೆ ಬೇಕಾದ್ದು ಚಾಕ್ಲೇಟ್, ಚಾಕ್ಲೇಟೇ ಬಂದ್ಕ.
ಗಿಫ್ಟ್ ನನಗೆ ಅಣ್ಣ ಕೊಟ್ಟದ್ದು.
ಇವತ್ತು ಮನೆಗೆ ಹೊರಟಿತ್ತು ಈಗ ಮತ್ತೆ ಮಾವ ಇದ್ರಲ್ಲ ಹಂಗೆ. ನಿನ್ನೆ ರಕ್ಷಾ ಬಂಧನ ಎಲ್ಲ ಆಯ್ತು, ರಾತ್ರಿ ಮತ್ತೆ ವಿಡಿಯೋ ಮಾಡೋಕೆ ಹೋಯಿಲ್ಲ. ಈಗ ಮನೆಗೆ ಹೊರಟಿತ್ತು ಈಗ. ನನ್ನ ಮಸಾಲೆ ಪುರಿ ಬಂತು, ಅವಳದು ನೂಡಲ್ಸ್ ಹೇಳಿದಳು. ಅವಳದು ಸ್ವಲ್ಪ ಟೈಮ್ ತಾಗತ್ತೆ. ನೂಡಲ್ಸು ಬಂತ, ಬ್ಯಾಟಿಂಗ್ ಸ್ಟಾರ್ಟ್.
ನನಗೆ ನಾನ್ ವೆಜ್ ನೂಡಲ್ಸ್ ಬೇಕಿತ್ತು ವೆಜ್ಗಿಂತ.
ಮನೆಗೆ ಹೋತೀಗ ಒಂಚೂರು ತಿಂಬ ಅಂತ ಹೇಳ್ದವಳು. ಮತ್ತು ನಂಗೆ ಒಂದು ಪಾನಿಪುರಿ ತಿನ್ಕೊಂಬಗಿ, ಅದಕ್ಕೆ ಬಂದು ಇಲ್ಲಿ ಗುರುಪ್ರಸಾದಿ ಬೈನಿ
ತಿಂದದ್ನಂತ ಮಸಾಲೆ ಪೂರಿ.
ಮಸಾಲೆ ಪುರಿ ತಿಂದು ತಿಂಡಿ ಎಲ್ಲ ಆಯ್ತು, ತಿನ್ಕೊಂಡು ಈಗ ಮನೆಗೆ ಹೊರಟದ್ದು. ಅವಳನ್ನು ತಗೊಂಡಿದ್ದಳು.
ABCD chart ತಕೊಂಬಂದ ಅತ್ತುಗೆ. ಅವ ಬೇಕಂತ ಹೇಳ್ತಿದ್ ನಾ ಓದಕ್ಕೆ ಕಲುಕೆ, ಅದಕ್ಕೆ ತಕೊಂಬಂದ.
ಕೊಡ್ಕಂಬ ಓದ್ನಕಂಬ ಓದ್ನಕಂಬ ಓಡ್ಕಂಬ.
ಅವು ತಿಂಡಿ ಪ್ಯಾಕೆಟ್ ಬಿದ್ದು.
ಓಕೆ, ಎಂತ ಆಗ್ತದ?
ಚಾಟ್ ಅಲ್ಲ ನಿಂಗೆ ಬೇಕಾದ್ದ?
ಚಾಟ್ ಬಾರ್ದು ಅವನಿಗೆ.
ಅವ ಬಸ್ಕೊಂಡದ್ದ.
ಚಾಟ್ ಕತ್ತಿ ಅಷ್ಟೇ ಮುಗೀತ. ರಕ್ಷಾ ಬಂಧನ ವಿಡಿಯೋ ಎಲ್ಲ ಕಂಡ್ರಿ ಅಲ್ಲ, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿತ್ತ.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಲ್ಲ. ಬಾಯ್ ಬಾಯ್.